ಕರ್ನಾಟಕದ ಮುಖ್ಯಮಂತ್ರಿನ ಭೇಟಿ ಆಗೋದು ನನಗೆ ಅಧಿಕಾರ ಐತಾ ಇಲ್ಲ? ನಾನ್ ಮತ ಹಾಕಿನ ಇಲ್ಲ? ನನಗೆ ಅಧಿಕಾರ ಐತಿಲ್ಲ ಪ್ರಶ್ನೆ ಮಾಡೋದು? ಬಿಡ್ರಿ, ನಾನು ಅವ್ರನ್ನ ಭೇಟಿ ಮಾಡ್ಲಿಕ್ಕ. ಬಡ ಮಕ್ಕಳು ಮೆಡಿಕಲ್ ಕಾಲೇಜ್ ಇರ್ಲಾರ್ದ ಎಷ್ಟೋ ಬಡ ಮಕ್ಕಳೆಲ್ಲ ಏನ್ ಮಾಡ್ಬೇಕು? ಬಡ ಸ್ಟೂಡೆಂಟ್ ಎಲ್ಲ ಏನ್ ಮಾಡ್ಬೇಕು? ಬಿಡ್ರಿ, ನಾ ಮುಖ್ಯಮಂತ್ರಿನ ಭೇಟಿ ಆಗಕ್ ಹೊಂತೀನಿ, ಬಿಡ್ಬೇಕು.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. KT TV Kannada ಚಾನೆಲ್ಗೆ ನಿಮಗೆ ಸ್ವಾಗತ. 2014ರಲ್ಲಿ ಬಾಗಲಕೋಟೆಗೆ ತಾವೇ ಘೋಷಣೆ ಮಾಡಿದ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಅನುದಾನ ಒದಗಿಸದೆ ಬಾಗಲಕೋಟೆ ಜಿಲ್ಲೆಗೆ ಅನ್ಯಾಯ ಮಾಡಿ ಇಂದು ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಬನಹಟ್ಟಿಗೆ ಆಗಮಿಸಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನರ ವಿರುದ್ಧ ಘೋಷಣೆ ಕೂಗಿ ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ರಾಜೇಶ್ವರಿ ಹಿರೇಮಠ ಅವರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಅವರನ್ನು ಬಂಧಿಸಿ ನಂತರ ಬಿಡುಗಡೆ ಮಾಡಿದರು.
ಕನ್ನಡ ಪರ ಹೋರಾಟಗಾರ ನಾವೇ ಪಾಸ್ ತಗೋಬೇಕು. ನಾ ನ್ಯಾಯ ಕೇಳಕ್ ಹೊಂಟೀನಿ. ನನಗ ಮೆಡಿಕಲ್ ಕಾಲೇಜ್ ಅನುದಾನ ಬೇಕು. ಯಾಕೆ ಕೊಡ್ತಾ ಇಲ್ಲ ಸಿಎಂ ಅಂತ ಗೊತ್ತಾಗ್ಬೇಕು ನನಗ. ಬರ್ರಿ. ಧಿಕ್ಕಾರ, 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 ಧಿಕ್ಕಾರ! ಮೆಡಿಕಲ್ ಕಾಲೇಜಿಗೆ ಅನುದಾನ ಕೊಡದ ಮುಖ್ಯಮಂತ್ರಿಗಳಿಗೆ.